ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಿಮ್ಮ ಹೆಸರಿಗೆ ನನ್ನ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಏನಂದರೆ, ಇಷ್ಟು ದಿನ ಬರೀ ಶಾರ್ಟ್ಸ್ ಮಾಡ್ತಿದ್ದೆ, ಆದರೆ ಇವತ್ತು ಈ ಫುಲ್ ವಿಡಿಯೋದಲ್ಲಿ ಟೋಟಲ್ ಐದು ಜನರ ಹೆಸರನ್ನು ಪಿಕ್ ಮಾಡಿ, ಎಲ್ಲಿ ಅಂದರೆ ಕಮೆಂಟ್ ಮಾಡಿರೋದ್ರಲ್ಲಿ ನಮಗೆ ಕಮೆಂಟ್ ಮಾಡಿದರೆ ನಿಮ್ಮ ಹೆಸರುಗಳನ್ನು ಅಲ್ಲಿ ನಮಗೆ ಸಿಗುತ್ತೆ ನಿಮ್ಮ ಹೆಸರು. ಸೊ ಅವಾಗ ಆ ಹೆಸರುಗಳಲ್ಲಿ ಒಂದು ಐದು ಜನರ ಹೆಸರುಗಳನ್ನು ಪಿಕ್ ಮಾಡಿ ಇವತ್ತು ಕವನ ಹೇಳೋ ಪ್ರಯತ್ನ ಮಾಡ್ತೀನಿ. ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಬರ್ಬೋದು ವಿಡಿಯೋದಲ್ಲಿ. ಇಲ್ಲ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ಬಂದೇ ಬರುತ್ತೆ. ಸೊ ನಿಮ್ಮ ಕಮೆಂಟ್ ಮಾಡಿ, ನಿಮ್ಮ ಹೆಸರುಗಳನ್ನು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅವರ ಹೆಸರಿಗೆ ಮಾತ್ರ ಕವನ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಇವಾಗ ಮೊದಲನೇ ಹೆಸರು ವಿಶ್ವನಾಥ್ ಅವರು. ಸೊ ವಿಶ್ವನಾಥ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ವಿಶ್ವನಾಥ್ ಅವರ ಬಗ್ಗೆ ಒಂದು ಕವನ. ಒಳ್ಳೆತನವೇ ನಿಮ್ಮ ಮತ, ನೀವು ಸದಾ ಸಾಧಿಸಿ ಮೆರೆಯೋ ರಥ, ನಿಮ್ಮ ಪ್ರತಿ ಮಾತಿನಲ್ಲಿ ಅಡಗಿದೆ ಅದ್ಭುತ, ಸದಾ ಗೆಲುವಾಗಲಿ ನಿಮಗೆ ವಿಶ್ವನಾಥ. ಸೊ ವಿಶ್ವನಾಥ್ ಅವರೇ, ನಿಮಗೆ ಈ ಕವನ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಎರಡನೇ ಹೆಸರು ಆದರ್ಶ ಅಂತ. ಆದರ್ಶ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಆದರ್ಶ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮಾತೇ ಎಲ್ಲರಿಗೂ ಆಗುತ್ತೆ ಆಕರ್ಷ, ನಿಮ್ಮೊಂದಿಗೆ ಇದ್ದರೆ ಪ್ರತಿ ಸಮಯವೂ ಹರ್ಷ, ಸದಾ ನಗುವಿರಲಿ ನಿಮ್ಮೊಂದಿಗೆ ಆದರ್ಶ. ಸೊ ಆದರ್ಶ ಅವರೇ, ನಿಮ್ಮ ಈ ಕವನ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮೂರನೇ ಹೆಸರು ಯಶವಂತ್. ಯಶವಂತ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಯಶವಂತ್ ಅವ್ರ ಬಗ್ಗೆ ಒಂದು ಕವನ. ಅತಿ ಬೇಗ ತಲುಪಲಿ ನಿಮ್ಮ ಯಶಸ್ಸಿನ ಹಂತ, ಸಂತೋಷದ ನಗಾರಿಗಳು ಸದಾ ನಿಮ್ಮ ಬದುಕಿನಲ್ಲಿ ಬರಲಿ ಅಂತ ಹೇಳುತ್ತಾ ಸದಾ ಹಸನ್ಮುಖಿಯಾಗಿರಿ ಯಶವಂತ. ಸೊ ಯಶವಂತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ನಾಲ್ಕನೇ ಹೆಸರು ಮೀನು. ಮೀನು ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಮೀನು ಅವ್ರ ಬಗ್ಗೆ ಒಂದು ಕವನ. ಸದಾ ಮಿಂಚಿನಂತೆ ಮಿನುಗುತ್ತಿರಿ ಮೀನು, ನಿಮ್ಮ ನಗುವನ್ನು ನೋಡಿ ನಾಚುವುದು ಆ ಭಾನು, ಸದಾ ಯಶಸ್ಸಿನಲ್ಲಿರಿ ಮೀನು. ಸೊ ಮೀನು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈಗ ಕೊನೆಯ ಹೆಸರು ದೀಪ್ತಿ ಅಂತ. ಸೊ ದೀಪ್ತಿಯವರು ಕಮೆಂಟ್ ಮಾಡಿದರೆ ಈಗ ದೀಪ್ತಿಯವರ ಬಗ್ಗೆ ಒಂದು ಕವನ. ನಿಮ್ಮ ಒಳ್ಳೆತನವೇ ನಿಮಗೆ ಆರತಿ, ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ದೀಪದಂತೆ ಕಂಗೊಳಿಸಿ ಎಂದಿಗೂ ನೀವು ದೀಪ್ತಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೆ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಮುಂದಿನ ವಿಡಿಯೋದಲ್ಲಿ ಹತ್ತು ಹೆಸರಿಗೆ ಕವನ ಸಿಗುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಯಾರು ಮೊದಲು ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡ್ತೀರೋ ಆ ಹತ್ತು ಹೆಸರಿಗೆ ಕವನವನ್ನು ಬರಿತೀವಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ, ಎಲ್ರಿಗೂ ನಮಸ್ಕಾರ.